ಈ ಜಗದ ನಿಯಮವೇ ವಿಚಿತ್ರವಾಗಿದೆ. ನಾ ರಚಿಸಿದ ಜಗತ್ರಂಗ ಭೂಮಿಯಲ್ಲಿ ಖಳನಾಯಕನ ಪಾತ್ರ ಕಳೆಕಟ್ಟಿದೆ. ಧರ್ಮದ ಉಕ್ಕಿನ ಕೋಟೆ ನನ್ನ ಒಂದೇ ವಜ್ರಮುಷ್ಟಿ ಹೊಡೆತಕ್ಕೆ ಛಿದ್ರ ಛಿದ್ರವಾಗಿದೆ. ನನ್ನ ಕಡೆಗಣ್ಣಿನ ಕುಡಿನೋಟಕ್ಕೆ ಮನಸೋಲದ ಆ ಶ್ರುತಿ ಇಂದು ಬೀದಿ ಪಾಲಾಗಿದ್ದಾಳೆ. ಜೀವನವಿಡೀ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇದೇ ಸರಿಯಾದ ಸಮಯ. ಗುರಿ ನೋಡಿ ಬಾಣ ಬಿಟ್ಟರೆ ತಲುಪುವುದು ತಲುಪಬೇಕಾದ ಜಾಗಕ್ಕೆ. ಕಬ್ಬಿಣ ಕಾದಾಗಲೇ ಹದ ನೋಡಿ ಹೊಡೆಯಬೇಕು. ಅದು ಈ ಚತುರಗಾರನ ಚತುರತೆ.
ಓ ಶಾರದಮ್ಮ, ಅಂತೂ ನಿಮ್ಮ ಬಾಳು ಕುರಿಯ ತೋಳನ ಕೈಗೆ ಸಿಕ್ಕಂತೆ ಕುರಿಯಂತಾಯಿತು.
ಸಾವುಕಾರೆ, ಜೀವನ ಅನ್ನೋದು ತಿರುಗೋ ಚಕ್ರ ಇದ್ದಂತೆ. ಈಗ ನೀವು ಮೇಲಿದ್ದೀರಾ, ನಾವು ಕೆಳಗಿದ್ದೀವಿ. ಒಂದಲ್ಲ ಒಂದಿನ ನಾವು ಮೇಲೆ ಹೋಗ್ತೀವಿ, ನೀವು ಕೆಳಗೆ ಬರಲೇಬೇಕು.
<laughs> ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಸ್ವಾಭಿಮಾನದ ಮಾತು ಮಾತ್ರ ಕಡಿಮೆ ಆಗಿಲ್ಲ.
ಸ್ವಾಭಿಮಾನ ಯಾರಪ್ಪ ಮನೆ ಸೊತ್ತಲ್ಲ, ಪ್ರತಿಯೊಬ್ಬರುಗಳ ಹಕ್ಕು ಅದು.
ಹಕ್ಕು ಹಕ್ಕನ್ನ ಕಿತ್ತು ಕತ್ತನ್ನೇ ಮೇಲೆ ಮಾಡುತ್ತಾನೆ ಈ ಅವಿನಾಶ್ ಕೆಲಸ.
ಅದು ನೀನು ಅನ್ಕೊಂಡಿರೋ ಸಣ್ಣತನ. ನಾನು ನನ್ನ ಮಕ್ಕಳು ಯಾರಿಗುರು ಗುಲಾಮ್ರಲ್ಲ.
<laughs> ಗುಲಾಮರಾಗದಿರುವ ನಿನ್ನ ಮಕ್ಕಳು ಈಗ ಒಂದೊತ್ತಿನ ತುತ್ತಿಗೂ ಪರದಾಡುತ್ತಿದ್ದಾರೆ, ನೆನಪಿರಲಿ.
ನೋಡು, ನಾವು ಬಡವರೇ ಇರ್ಬೋದು ನಿಜ, ಆದರೆ ನನ್ನ ಮಕ್ಕಳನ್ನ ನನ್ನ ಕಣ್ಣೀರನ್ನೇ ಎಣ್ಣೆ ಮಾಡಿ, ನನ್ನ ಕರಳನ್ನೇ ಬತ್ತಿ ಮಾಡಿ ಆ ಬೆಳಕಿನಲ್ಲಿ ಬೆಳೆಸ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಗುಲಾಮ್ರಾಗಕ್ಕೆ ನಾನು ಬಿಡೋದು ಇಲ್ಲ.
ನೇ ಹತ್ತಿಸಿದ ಜ್ಯೋತಿಯ ಬೆಳಕಲ್ಲಿ ಮೈ ಕಾಯಿಸಿಕೊಳ್ಳುವನು ಈ ಅವಿನಾಶ್. ಶಾರದಮ್ಮ, ಈಗಲೂ ನಾನು ಹೇಳುವುದನ್ನು ಕೇಳುವುದಾದರೆ ನಿಮ್ಮ ಹೊಲ, ಗದ್ದೆ, ಮನೆ ಎಲ್ಲನೂ ವಾಪಸ್ ಕೊಟ್ಬಿಡ್ತೀನಿ, ನೀವು ನೆಮ್ಮದಿಯಾಗಿರ್ಬೋದು.
ನೀನು ಹೇಳುವ ಮಾತು ನ್ಯಾಯ ಸಮ್ಮತವಾಗಿದೆ, ಖಂಡಿತ ತಲೆ
ಶಾರದಮ್ಮ, ದಿನೇ ದಿನೇ ಕನಸು ಮನಸ್ಸಿನಲ್ಲಿ ಅಂದ ಚಂದಗಳನ್ನು ತೋರಿಸುತ್ತಾ ಕಣ್ಣುಗಳ ನಿದ್ರೆ ಕೆಡಿಸಿರುವ ನಿನ್ನ ಮಗಳನ್ನು ನನ್ನ ಹೂವಿನ ಮಂಚಕ್ಕೆ ಒಂದೇ ಒಂದೇ ಒಂದು ರಾತ್ರಿ ಕಳುಹಿಸು.
ಏನಂದ್ಯೋ ತಪ್ಪಿನ ನಾಯಿ, ನಾನು ನಿನ್ನ ತಲೆ ಹಿಡಿಯೋ ತಲೆ ಹಿಡ್ಕೆ ಅನ್ಕೊಂಡೇನು? ನಿನ್ನ ತಂದೆಗೆ ನಿನ್ನ ತಾಯಿ ಜನ್ಮ ನೀಡಲಿಲ್ವೇನೋ ಪಾಪಿ. ಏಯ್, ಮುಚ್ಚ ಬಾಯಿ. ನೀನು ಒಂದು ನಿಮಿಷ ಇಲ್ಲಿ ನಿಂತಿದ್ಯಾದ್ರೆ ಮಾರಿ ಮುಂದೆ ಕುರಿನ ಬಲಿ ಕೊಟ್ಟಾಗೆ ನಿನ್ನ ರಕ್ತನ ಘಟ ಘಟ ಅಂತ ಕುಡಿದು ಬಿಡ್ತೇನೆ. ಹೊರ್ಟೋಗ ಇಲ್ಲಿಂದ.
ಬೀದಿಲ್ ಬಿದ್ದಿದ್ರು ದರ್ಪ ಮಾತ್ರ ಕಡಿಮೆ ಆಗಿಲ್ಲ. ಅನುಭವಿಸಿ, ನನಗೇನು.
ಭಗವಂತ, ಹೆಣ್ಣು ಅಬಲೆ, ಒಂದು ಹೆಣ್ಣು ತಾಯಿ, ತಂಗಿ, ಅಕ್ಕ, ಹ, ಭಾರತಾಂಬೆ ಅಂತ ಪೂಜೆ ಮಾಡ್ತಾರೆ. ಅದೇ ಹೆಣ್ಣನ್ನ ಕೀಳಾಗಿ ನೋಡೋ ಇಂಥ ಸಮಾಜದಲ್ಲಿ ನನ್ನ ಮಗಳನ್ನ ನಾನು ಹೇಗೆ ತಾನೇ ಕಾಪಾಡ್ಕೊಳ್ಳಿ? ಛೀ!
ಭಲೆ ಭಲೇ ಶಾರದಮ್ಮ, ನಿನ್ನ ಸ್ವಾಭಿಮಾನದ ಮುಂದೆ ನಾನು ಶರಣಾಗಿದ್ದೇನೆ. ನಿನ್ನನ್ನು ನೆನೆದರೆ ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕ ದೇವಿ, ಒನಕೆ ಓಬವ್ವ ಇವರೆಲ್ಲರೂ ಬದುಕಿದ್ದರೆ ಎಂಬುದಕ್ಕೆ ಸಾಕ್ಷಿ ಸಿಗುತ್ತದೆ. ನಾನಿನ್ನು ಬರ್ತೀನಿ.
ಭಗವಂತ, ಈ ಹಾಳು ಸಮಾಜದಲ್ಲಿ ನನ್ನ ಮಕ್ಕಳು ನಾನು ಹೇಗೆ ಕಾಪಾಡ್ಕೊಳ್ಳಿ, ನಾನೇ ಕಾಪಾಡ್ಕೊಳ್ಳಿ?
ಅಮ್ಮ, ಅಮ್ಮ, ಯಾಕಮ್ಮ ಅಳ್ತಾ ಇದೀಯಾ? ಅಪ್ಪ ಏನಾದ್ರು ನೆನ್ಪಾದ್ರಾ?
ಹ, ಯಾವ ಸುಖಕ್ಕೋಸ್ಕರ ನೆನಪಿಸ್ಕೊಳ್ಳಮ್ಮ?
ಅಮ್ಮ, ದುಃಖ ಪಟ್ಟ ತಕ್ಷಣ ಕಷ್ಟಗಳೆಲ್ಲ ಪರಿಹಾರ ಆಗೋದಿಲ್ಲಮ್ಮ. ಎಂಥ ಕಷ್ಟಗಳೇ ಬಂದ್ರೂ ಧೈರ್ಯದಿಂದ ಎದುರಿಸಿ ನಿಲ್ಬೇಕಮ್ಮ.
ತರಬೇಕು ಈಗ ನಾನು.
ಈಗಲೇ ಅಣ್ಣನ್ ಕರ್ಕೊಂಡು
ಅದು ಸರಿ,
ಅಮ್ಮ, ಇವತ್ತು ಹೊಟ್ಟೆ ತುಂಬಾ ಊಟ ತಂದಿದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ, ಆಯ್ತಾ? ಸರಿನಾ?
ಇಷ್ಟೋ ತನಕ ಎಲ್ಲಿಗೋಗಿದ್ರಿ
ಅಮ್ಮ, ಈಗ ಅದೆಲ್ಲ ಯಾಕೆ, ಆಮೇಲೆ ಬಂದು ಹೇಳ್ತೀನಿ. ಅಣ್ಣಂಗೆ ಕೈಕಾಲು ಮುಖ ತೊಳ್ಸ್ಕೊಂಡು ಕರ್ಕೊಂಬರ್ತೀನಿ, ನೀವಿಬ್ರು ಕೂತಿರಿ, ಊಟ ತಗೊಂಬರ್ತೀನಿ. ಬಾ ಅಣ್ಣ, ನೀನು ಬಾ ಬಾ.
ಪಾಪು? ಬಾಯ್ಲಿ, ನಾನೊಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ? ನೀವೆಲ್ಲ ಎಲ್ಲಿಗೋಗಿದ್ರಿ?
ನಾವೆಲ್ಲ ಬೀದಿಗೋಗಿ ಹಾಡೇಳಿದ್ವಿ, ಕಾಸು ಹಾಕಿದ್ರು.
ಅಂದ್ರೆ ನೀವು ಭಿಕ್ಷೆ ಬೇಡ್ಕೊಂಡ್ ಬಂದ್ರ? ಅಯ್ಯೋ ಪಾಪಿಗಳ, ನಿಮಗೇನ್ರಿ ಬಂದಿತ್ತು? ನನ್ನ ಗಂಡ ಪ್ರಾಣ ಕಳ್ಕೊಂಡಿದ್ರು, ಮಾನ ಕಳ್ಕೊಂಡಿದ್ದಿಲ್ಲ. ಬೀದಿಗೆ ಹೋಗಿ ಭಿಕ್ಷೆ ಬೇಡ್ಕೊಂಡ್ ಬಂದಿದ್ದೀರಲ್ಲ. ಅಯ್ಯೋ ಭಗವಂತ, ಇದಕ್ಕಿಂತ ನನ್ನ ಪ್ರಾಣನಾದ್ರೂ ಕಳ್ಕೊಬಾರ್ದಾಗಿತ್ತ. ಇದನ್ನೆಲ್ಲ ನೋಡ್ಕೊಂಡು ನಾನಿನ್ನ ಬದುಕಿದ್ದೀನ, ನಾನಿನ್ನ ಬದುಕಿದ್ದೀನ. ಅಮ್ಮ ನೀನು
ಅಣ್ಣ, ಅಮ್ಮ ಬಾಮ್ಮ, ಬಾ ರಾಣಿ.
ಇಲ್ಲ ಇಲ್ಲ,
ಅಮ್ಮ,
ಯಾಕಮ್ಮ ಯಾಕಮ್ಮ ಹೀಗ್ ಮಾಡ್ದೆ?
ನಿಮಗೇನೇ ಬಂದಿರೋದು? ಭಿಕ್ಷೆ ಬೇಡ್ಕೊಂಡ್ ಬಂದು ಭಿಕ್ಷೆಯನ್ನ ತಿಂತಾ ಇದ್ದೀರಲ್ಲ, ನಾನು ನಿಮ್ ಪಾಲಿಗೆ ಸತ್ತೋಗಿದ್ದೀನಿ.
ಅಮ್ಮ, ಹೊಟ್ಟೆ ಹಸ್ಕೊಂಡು ನರಳಿ ನರಳಿ ಸಾಯೋದಕ್ಕಿಂತ ಭಿಕ್ಷೆ ಬೇಡದ್ ವಾಸಿ ಅಲ್ವೇನಮ್ಮ?
ನೋಡು ನೋಡಪ್ಪ, ನಾನಿನ್ನೂ ಬದುಕಿದ್ದೀನಿ ಕಣ್ರು.
ಅಮ್ಮ,
ನಿಮ್ಗೆಲ್ಲ ಭಿಕ್ಷೆ ಬೇಡಿ, ಭಿಕ್ಷೆಯನ್ನ ತಿನ್ನೋದಕ್ಕೆ ನಾನ್ ಬಿಡೋದಿಲ್ಲ ಕಣು, ನಾನ್ ಬಿಡೋದಿಲ್ಲ.
ಅಮ್ಮ ಏನಮ್ಮ ಏನಮ್ಮ ಹೇಳ್ತಾ ಇದ್ಯಾ? ಈ ವಯಸ್ಸಲ್ಲಿ ನೀನು ದುಡ್ದು ನಮ್ಮನ್ ಸಾಕ್ತೀಯನಮ್ಮ?
ನೋಡಮ್ಮ, ತಂದೆ ತಾಯಿ ಮಕ್ಳಿಗಾಗ್ಬೇಕು, ಮಕ್ಕಳು ತಂದೆ ತಾಯಿಗಾಗ್ಬೇಕು. ನಿಮ್ಗೆ ಹಸಿವು ತಾನೆ, ಇನ್ಯಾವತ್ತು ನಿಮ್ಗೆ ಹಸಿವು ಅನ್ನೋದೇ ಆಗ್ಬಾರ್ದು. ನಾನ್ ನೋಡ್ಕೋತೀನಿ, ನೀವಿಲ್ಲೇ ಇರಿ, ನಾನ್ ಬರ್ತೀನಿ.
ಅಮ್ಮ, ಅಮ್ಮ,
ಅಮ್ಮ ಅಮ್ಮ ಎಲ್ಲಿ ಹೋಗ್ತಿದ್ಯಾ ಅಮ್ಮ? ನಮ್ಮ ಮಾತ್ ಕೇಳಮ್ಮ.
ನೋಡು, ಇಲ್ಲೇ ಇರು, ನಾನ್ ಬರ್ತೀನಿ.
ಅಮ್ಮ, ಬೇಡಮ್ಮ, ಒಬ್ಳೆ ಎಲ್ಲೂ ಹೋಗ್ಬೇಡಮ್ಮ.
ನೀವೇನು ಚಿಂತೆ ಮಾಡ್ಬೇಡಿ, ಇಲ್ಲೇ ಇರಿ. ನಿಮ್ಗೆ ಊಟ ತಗೊಂಡು ನಾನ್ ಬರ್ತೀನಿ.
ಅಮ್ಮ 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 ಅಣ್ಣ, ಅಮ್ಮ ಹೊರಟೆ ಹೋದ್ಲು ಅಣ್ಣ.
ಅಮ್ಮ, ಅಮ್ಮ, ಅಯ್ಯೋ, ಈಗ ಏನಮ್ಮ ಮಾಡುವ?
ಅಪ್ಪ ಅಪ್ಪ ತುಂಬಾ ಹಸ್ವಾಯ್ತದೆ.
ನೋಡು ರಾಣಿ, ಅಮ್ಮ ಹೋಗಿದ್ದಾಳಲ್ವೇನೆ? ಅಮ್ಮ ಹೊಟ್ಟೆ ತುಂಬಾ ಊಟ ಮಾಡೋದಕ್ಕೆ ಏನಾದ್ರೂ ತಗೊಂಡ್ ಬರ್ತಾಳೆ. ನೀನು ಅಮ್ಮ ಬರೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೆ. ಜಾಣ ಪುಟ್ಟಿ ಅಲ್ವಾ ನೀನು? ಬಾ ಇಲ್ಲಿ, ಬಾ ಬಾ
ಹೂನಮ್ಮ.
ಅಣ್ಣ, ಬಾ ಅಣ್ಣ.
ಸಂಜೆಗೆಂಪು ಮೂಡಿತು, ಇರುಳು ಸೆರಗುವಾಸಿತು, ಅಂದು ಮೋಡು ಸೇರಿತು, ಮಲಗೋ ವೇಳೆಯಾಯಿತು. ಸಂಜೆಗೆಂಪು ಕೆಂಪು ಮೂಡಿತು, ಈರುಳು ಸೆರಗು ವಾಸಿತು, ಹಕ್ಕಿಗೂಡು ಸೇರಿತು, ಮಲಗೋ ವೇಳೆಯಾಯಿತು. ಹ್ಮ್.